ಮಲ್ನಾಡ್ ಸ್ಟಾರ್ ಸಿಂಗರ್ಸ್ ವತಿಯಿಂದ ಪ್ರಥಮ ಬಾರಿಗೆ ಗಾಯಕ ಗಾಯಕಿಯರಿಗೆ ಸಿಂಗಿಂಗ್ ಆಡಿಷನ್ ಗಾಯನ ಸ್ಪರ್ಧೆಯನ್ನು ಆಗಸ್ಟ್ 10 ಮತ್ತು 11ರಂದು ಬೆಳಗ್ಗೆ 9 ಗಂಟೆಗೆ ತಾಲೂಕಿನ ಮಲ್ಲಿಪಟ್ಟಣ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದೆ ಎಂದು ಗಂಗಾಧರ್ ತಿಳಿಸಿದರು. ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 6ರಿಂದ 17 ವರ್ಷದವರೆಗಿನ ಕಿರಿಯ ವಿಭಾಗದಲ್ಲಿ ವಿಜೇತರಾದವರಿಗೆ ಮೊದಲನೇ ಬಹುಮಾನವಾಗಿ 5,000 ರು, ಎರಡನೇ ಬಹುಮಾನವಾಗಿ 3,000, ಮೂರನೇ ಬಹುಮಾನವಾಗಿ 2,000 ರು, ನಾಲ್ಕನೇ ಮತ್ತು ಐದನೇ ಸ್ಥಾನ ಪಡೆದವರಿಗೆ ಸಮಾಧಾನಕರ ಬಹುಮಾನ ನೀಡಲಾಗುವುದು. ಈ ವಿಭಾಗಕ್ಕೆ 200 ರು ಪ್ರವೇಶ ಶುಲ್ಕವಿರುತ್ತದೆ. ಹಾಗೆಯೇ 18 ವರ್ಷ ಮೇಲ್ಪಟ್ಟ ಹಿರಿಯ ವಿಭಾಗದಲ್ಲಿ ವಿಜೇತರಾದವರಿಗೆ ಮೊದಲನೇ ಬಹುಮಾನವಾಗಿ 5,000 ರು, ಎರಡನೇ ಬಹುಮಾನವಾಗಿ 3,000, ಮೂರನೇ ಬಹುಮಾನವಾಗಿ 2,000, ನಾಲ್ಕನೇ ಮತ್ತು ಐದನೇ ಸ್ಥಾನ ಪಡೆದವರಿಗೆ ಸಮಾಧಾನಕರ ಬಹುಮಾನ ನೀಡಲಾಗುವುದು. ಈ ವಿಭಾಗಕ್ಕೆ 300 ರು ಪ್ರವೇಶ ಶುಲ್ಕವಿರಲಿದೆ ಎಂದರು. ಸ್ಪರ್ಧೆಯಲ್ಲಿ ಭಾಗವಹಿಸುವ ಸ್ಪರ್ಧಿಗಳು ತಾವು ಹಾಡುವ ಹಾಡಿನ ಕರೋಕೆಗಳನ್ನು ತಾವೇ ತರಬೇಕು. ಸ್ಪರ್ಧಿಗಳು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ತರಬೇಕು. ಭಾಗವಹಿಸಿದ ಎಲ್ಲಾ ಸ್ಪರ್ಧಿಗಳಿಗೂ ಪ್ರಶಂಸನಾ ಪತ್ರ ನೀಡಲಾಗುವುದು. ತೀರ್ಪುಗಾರರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಭಾಗವಹಿಸುವ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರವಿ ಇದ್ದರು.
ಇವತ್ತು ನಾವು ನಮ್ಮ arkalgud taluk ಗಡಿಭಾಗ ಮಲ್ಲಿಪಟ್ಟಣ, ಅದು ಮಲೆನಾಡು, ಅದು ತುಂಬ ಒಂದು ಸುಂದರವಾದ ಒಂದು ಬೀಡು. ಈ ಮಲ್ಲಿಪಟ್ಟಣದಲ್ಲಿ ಮಲ್ನಾಡ್ ಸ್ಟಾರ್ ಸಿಂಗರ್ಸ್ ಅಂತ ಒಂದು ಗಾಯನ ಸ್ಪರ್ಧೆಯನ್ನು ನಾವು ಮಾಡ್ತಾ ಇದ್ದೀವಿ. ದಿನಾಂಕ 10 ಮತ್ತು 11 ಆಗಸ್ಟ್. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ನಿಮಗೆಲ್ಲ ಗೊತ್ತಿರೋ ಥರ ಎಲ್ಲ ಮಾಧ್ಯಮಗಳಲ್ಲಿ ಇವತ್ತು ಹಳ್ಳಿ ಪ್ರತಿಭೆಗಳನ್ನ ಗುರುತಿಸ್ತಾ ಇರ್ತಾರೆ. ಈಗ ಆ ಹಳ್ಳಿ ಪ್ರತಿಭೆಗಳು ಏನು ಮಾಡ್ತಾರೆ, ಅವ್ರು ಚೆನ್ನಾಗಿ ಆಡೋಕೆ ಗೊತ್ತಿದ್ರು ಕೂಡ ಆ ಸ್ಟೇಜ್ ಹೆಂಗಿರ್ತದೋ, ಅಲ್ಲಿ ಎಂತೆಂಥ ಸಂಗೀತ ಕಲ್ತಿರೋರು ಬಂದಿರ್ತಾರೋ, ನಾನು ಹೆಂಗೆ ಆಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಅರಿವಿರಲ್ಲ. ಚೆನ್ನಾಗೇ ಆಡ್ತಾರೆ ಅವರು, ಆದರೆ ಆ ಸ್ಟೇಜ್ ಅವರಿಗೆ ಏನು ಭಯನ ತರ್ತಾ ಇರ್ತದೆ. ಅಂಥ ಒಂದು ಕಲಾವಿದರುಗಳಿಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡೋಕ್ಕೋಸ್ಕರ ಈ ಥರ ಒಂದು ನಾವು ಪ್ರತಿ ವರ್ಷನೂ ಕೂಡ arkalgud ತಾಲೂಕಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಸಲ ಮಲ್ಲಿಪಟ್ಟಣದಲ್ಲಿ ಮಲ್ನಾಡ್ ಸ್ಟಾರ್ ಸಿಂಗರ್ ಎಂತಕ್ಕಂಥ ಒಂದು ಗಾಯನ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀವಿ. ಇದು ರಾಜ್ಯ ಮಟ್ಟದ್ದು ಆಗಿದೆ. ಯಾಕೆ ರಾಜ್ಯ ಮಟ್ಟದ್ದು ಅಂತ ಹೇಳಿದ್ರೆ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಪ್ರತಿಭೆಗಳು ಬೇರೆ ತಾಲೂಕಿನ ಬೇರೆ ಜಿಲ್ಲೆಗಳ ಒಂದು ಪ್ರತಿಭೆಗಳನ್ನ ನೋಡಿ ಅವರಿಗಿಂತ ನಾವು ಹೆಂಗ್ ಚೆನ್ನಾಗಿ ಹಾಡಬೇಕು ಅನ್ನೋ ಒಂದು ಕಿಚ್ಚು ಅವರಲ್ಲಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲ ರಾಜ್ಯದವರು ಕೂಡ, ಎಲ್ಲ ಜಿಲ್ಲೆಯವರು ಕೂಡ ಇದಕ್ಕೆ ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು. ಅದಕ್ಕೆ ಮೊದಲನೇ ಬಹುಮಾನ ಬಂದು ಹಿರಿಯರ, ಎರಡು ವಿಭಾಗಗಳಿರ್ತದೆ. ಒಂದು ಕಿರಿಯರ ವಿಭಾಗ ಮತ್ತು ಇನ್ನೊಂದು ಹಿರಿಯರ ವಿಭಾಗ. ಕಿರಿಯರ ವಿಭಾಗ ಬಂದು 6 ವರ್ಷದಿಂದ 17 ವರ್ಷದವರೆಗೆ ಇರ್ತದೆ. ಇವರಿಗೆ ಎಂಟ್ರಿ ಫೀಸ್ ಬಂದು 200 ರೂಪಾಯಿ ಇರುತ್ತೆ. ಇವ್ರಿಗೂ ಕೂಡ ಮೊದಲನೇ ಬಹುಮಾನ 5,000 ಇರುತ್ತೆ, ಎರಡನೇ ಬಹುಮಾನ 3,000 ಇರುತ್ತೆ, ಮತ್ತು ಮೂರನೇ ಬಹುಮಾನ 2,000 ಇರುತ್ತೆ. ಮತ್ತು ಸಮಾಧಾನಕರ ಬಹುಮಾನ ಅಂತ ಹೇಳ್ಬಿಟ್ಟು ನಾವು ಒಂದು 4-5 ಸ್ಥಾನವನ್ನು ನಾವು ಕೊಡ್ತಾ ಇದ್ದೀವಿ.